ನಮಸ್ಕಾರ ರೈತ ಮಿತ್ರರೇ, Yuva Raitha YouTube ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನಾನು ಶಶಿಕುಮಾರ್, BSc biotechnology. ನೀವೀಗೇನು ನೋಡ್ತಿದ್ದೀರಾ, ಇದು ಬಂದು ತೈವಾನ್ ಲೈಟ್ ಪಿಂಕ್ ಗಿಡಗಳು. ಇದೇ ತೋಟದ್ದು ನಾನು ಒಂದು ಟೈಟಲ್ ಹಾಕಿ ಇಂಜಿನಿಯರ್ನ ಕೃಷಿ ಪ್ರೇಮ ಅಂತ ಹೇಳ್ಬಿಟ್ಟು ಒಂದು ಫಸ್ಟ್ ಕಟಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳಿ 2 ಮಂತ್ಸ್ ಬ್ಯಾಕ್ ಅಷ್ಟೇ ತೋರಿಸ್ಕೊಟ್ಟಿದ್ದೆ, ಸರಿನಾ? ಸೊ 45 ಗಿಡಕ್ಕೆ, 45 ದಿವಸದ ಗಿಡಕ್ಕೆ ಯಾವ ಥರ ಕಟ್ ಮಾಡೋದು ಅಂತ. ಸೊ ಅದೇ ಗಿಡಗಳು, ಸೊ ಅದೇ ತೋಟ, ಅದೇ ಜಾಗ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇದೇ ತೋಟದ್ದು ವಿಡಿಯೋ ಇದು. ನೀವೇನು ನಾನು ಅಟ್ಯಾಚ್ ಮಾಡ್ತಿರೋದು ಬಂದು ಇದೇ ತೋಟದ ವಿಡಿಯೋ. ಸುಮಾರು ಒಂದು 2.5 ತಿಂಗಳು ಮುಂಚೆ ಬಂದು ನಾನು ಇಲ್ಲಿ ಪ್ರೂನಿಂಗ್ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ, ಲೇಬರ್ಗೂ ಹೇಳ್ಕೊಟ್ಟಿದ್ದೆ, ನಂತರ ನಮ್ಮ ಪ್ರಸಾದ್ ಅವ್ರಿಗೂ ಹೇಳ್ಕೊಟ್ಟಿದ್ದೆ. ಸೊ ಅವ್ರು ನೀಟಾಗಿ ಪ್ರೂನಿಂಗ್ ಮಾಡಿ ತುಂಬ ಅದ್ಭುತವಾಗಿ ಗಿಡನ ಬೆಳೆಸಿದ್ದಾರೆ, ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ರೀವಿಸಿಟ್ ಬಂದೆ ಇಲ್ಲಿಗೆ. ಸೊ ಇದೇ ಈಗ ಏನು ನೋಡ್ತಿದ್ದೀರಾ, ಇದೇ ಪ್ರಸಾದ್ ಅವರು ಈಗ ಮತ್ತೆ ರಿವ್ಯೂ ಕೊಟ್ಟಿದ್ದಾರೆ. ಈಗ ಅವರು ಗಿಡಗಳ ಪಕ್ಕ ನಿಂತ್ಕೊಂಡು ಎಷ್ಟು ಖುಷಿಯಾಗಿ ಮಾತಾಡಿದ್ದಾರೆ ನೀವು ನೋಡ್ಬೋದು. ಸೊ ಇವಾಗ ಪ್ರೆಸೆಂಟ್ ಈ ಗಿಡಗಳು ಯಾವ ರೀತಿ ಇದ್ದಾವೆ ಅಂತ ನಾವು ನೋಡೋಣ ಬನ್ನಿ. ಸರಿ, ನೋಡಿ ಸ್ನೇಹಿತರೆ, ನಮ್ಮ ರೈತರು ಇಲ್ಲೇ ಇದ್ದಾರೆ, ಪ್ರಸಾದ್ ಅಂತ. ನೀವು ಲಾಸ್ಟ್ ಟೈಮ್ ನೋಡಿದ್ರಿ.
ನಮಸ್ತೆ.
ಸೇಮ್ ಇದೇ ಜಾಗದಲ್ಲೇ ನಿಂತ್ಕೊಂಡು ನಾನು ಅವ್ರದ್ದು ಒಂದು ಇಂಟರ್ವ್ಯೂ ಥರ ತೊಗೊಂಡಿದ್ದೆ, ಅವ್ರ ರಿವ್ಯೂ ತೊಗೊಂಡಿದ್ದೆ. ಸೊ ಈಗ ಕೂಡ ಅವ್ರನ್ನೇ ಕೇಳೋಣ. ಸರ್, ಹೇಗೆ ಅನ್ನಿಸ್ತಿದೆ after 4.5 months?
Close to 5 months, Shashi.
Okay,
ನೀವು ಅವತ್ತು ಮಾಡಿದ ವೀಡಿಯೋಗೂ ಇವತ್ತು ಮಾಡಿದ ವೀಡಿಯೋಗೂ ತುಂಬ ಡಿಫ್ರೆನ್ಸ್ ಇದೆ.
ಹೌದೌದು.
ನಾನು ನಿಮ್ಮ ಪ್ರಕಾರ, ಆಮೇಲೆ ನಾನು ತಿಳ್ಕೊಂಡಿರೋ ಪ್ರಕಾರ ಎಕ್ಸ್ಪೆಕ್ಟೆಡ್ಗಿಂತ ಚೆನ್ನಾಗಿ ಬಂದಿದೆ.
ಓಕೆ ಓಕೆ, ಹೌದೌದು, ಕವರ್ಸ್ ಹಾಕ್ಸ್ತಾ ಇದ್ದೀವಿ ಇವತ್ತು ಸುಮ್ಮನೆ ಸ್ಯಾಂಪಲ್ಗೆ, ತಿನ್ನೋಕ್ಕೆ, ಮನೆ ಫ್ಯಾಮಿಲಿ ತಿನ್ನೋಕ್ಕೆ.
ಫ್ರೂಟಿಂಗ್ ಶುರುವಾಗಿದೆ. ನೀವೇ ನೋಡಿದ್ರೆ ನಿಮ್ಮ ಕೈಲೇ ಕವರ್ಸ್ ತರಿಸಿದ್ದೀವಿ, ಸ್ಯಾಂಪಲ್ಗೆ ಫ್ರೂಟಿಂಗ್ ಬಿಡ್ತಾ ಇದ್ದೀವಿ.
ಹಾಂ ಹಾಂ
ಬಟ್ ಗಿಡ ಮಾತ್ರ ತುಂಬ ಚೆನ್ನಾಗಿದೆ.
ಹಾಂ ಹಾಂ
ಡಿಸ್ಪೈಟ್ ಈ ಬಿಸಿಲು, ನೀರಿನ ಪ್ರಾಬ್ಲಮ್ಸ್ ಇದ್ದರು ನಮಗೆ ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಓಕೆ ಓಕೆ,
ಟಿಲ್ ಡೇಟ್ ನಾನು ಹೇಳಿದ್ದು, ಹೋದ ಸರಿನೂ ಹೇಳಿದ್ದೆ, ಒಂದೇ ಪ್ಲ್ಯಾಂಟ್ ನಂಗೆ ಹೋಯ್ದು, ಇವತ್ತಿಗೂ ಅದೊಂದೇ ಪ್ಲ್ಯಾಂಟ್ ಹೋಗಿರೋದು.
ಹಾಂ.
ಈ ಎಲ್ಲ ಸ್ಟ್ರೆಚ್ಚನ್ನು ತುಂಬ ಚೆನ್ನಾಗಿ, ಒಂದೇ ಪ್ಲ್ಯಾಂಟ್, ಅದು ನಮ್ಮದು ಮಿಸ್ಟೇಕು.
ಈಗ ಟೋಟಲ್ ಪ್ಲ್ಯಾಂಟ್ಸಲ್ಲಿ ಒಂದೇ ಪ್ಲ್ಯಾಂಟ್ ಹೋಗಿರೋದು. ಓಕೆ
ಬಟ್ ಅದರ್ವೈಸ್ ತುಂಬ ಖುಷಿ ಇದೆ. ಪ್ಲ್ಯಾಂಟ್ ಮಾತ್ರ ತುಂಬ ಚೆನ್ನಾಗಿದೆ.
Okay, ನಮ್ಮ ಕಡೆಯಿಂದ ಮಾಹಿತಿ, ಮೇಂಟೆನೆನ್ಸ್ ಎಲ್ಲ ಏನು ಅನ್ನಿಸ್ತು ನಿಮಗೆ?
Thank you for all the ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕೆಂದರೆ ಇವತ್ತು ಸಾಕಷ್ಟು ಜನ ಇದ್ದಾರೆ ಮಾರ್ಕೆಟಲ್ಲಿ, ಕೇಳಿದ್ರೆ ನಾವು ಗಿಡ ಕೊಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ ಅಂತಾರೆ.
ಓಕೆ, ಹ್ಞೂ
ಬಟ್ ನನಗೆ ಎನಿ ಟೈಮ್ ನಾನು ನಿಮಗೆ ಫೋನ್ ಮಾಡಿದಾಗೆಲ್ಲ ನನಗೆ ರೈಟ್ ಇನ್ಫಾರ್ಮೇಷನ್ನು, ರೈಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀರಾ.
ಹ್ಞೂ, ಓಕೆ
ಅಷ್ಟಲ್ಲದೆ ಒಳ್ಳೆ ಒಳ್ಳೆ ಔಷಧಿ ಕೊಟ್ಟಿದ್ದೀರಾ ನೀವು ನನಗೆ.
ಓಕೆ
ಅದನ್ನೇ ಡಿಲಿಜೆಂಟಾಗಿ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಓಕೆ, ಎಲ್ಲೂ ಏನು ರೋಗ ಇಲ್ಲ, ರುಜಿನ ಇಲ್ಲ, ಪ್ರತಿಯೊಂದು ಚೆನ್ನಾಗಿದೆ.
ಸೋ ಫಾರ್ ಸೋ ಹಾಂ, ಹೌದು.
ನನಗೂ ಖುಷಿ ಆಯಿತು ನೋಡಿ. ಈ ಥರ ಮೇಂಟೆನೆನ್ಸ್ ಮಾಡೋರು ತುಂಬ ಕಡಿಮೆ. ಸೊ ಅದರಲ್ಲೂ ನೀವು ಒಬ್ಬರು, ನಿಮಗೂ ನಾನು ಸ್ಪೆಷಲ್ thanks ಹೇಳಲೇಬೇಕು. ಯಾಕೆಂದರೆ ಗಿಡ ಕೊಡೋದು ಎಲ್ಲರೂ ಕೊಡ್ತಾರೆ, ಅಥವಾ ಗಿಡ ತೊಗೊಳೋದು ದುಡ್ಡಿರೋರು ಎಲ್ಲರೂ ತೊಗೊತಾರೆ, ಲ್ಯಾಂಡ್ ಇರೋರು ಎಲ್ಲರೂ ತೊಗೊತಾರೆ. ಬಟ್ ತೊಗೊಂಡಿದ್ದ ತಕ್ಕನಾಗಿ ಆ ಮರ್ಯಾದೆ ಉಳ್ಸೋ ಕೆಲಸ ಮಾಡೋದಾಗಿರ್ಬೋದು, ಅಥವಾ ಅದನ್ನು ನೀಟಾಗಿ ಮೇಂಟೈನ್ ಮಾಡೋದಾಗಿರ್ಬೋದು, ಎಲ್ಲರ ಕೈಲೂ ಆಗಲ್ಲ. ಬಟ್ ನೀವು ಆ್ಯಸ್ ಎ ಇಂಜಿನಿಯರು, ನಿಮ್ಮ ಪ್ರೊಫೆಷನ್ ಬೇರೆ ಇದ್ದರೂ ಸಹಿತ ಈ ಪ್ಯಾಷನ್ಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀರಾ, ಭಾಳ ಖುಷಿ ಇದೆ ನನಗೂ. ಸೊ ಈಗ ನೆಕ್ಸ್ಟ್ ಏನು ಸರ್ ಪ್ಲ್ಯಾನ್ ಇದು? ಈ ಸೈಡೆಲ್ಲ ಈಗ ರೆಡಿ ಮಾಡ್ತಾ ಇದ್ದೀರಾ?
ನಾನು ಈ ಪ್ಲಾಟ್ ರೆಡಿ ಮಾಡ್ತಾ ಇದ್ದೀನಿ. ನೀವು ನನಗೆ ರೆಡ್ ಜಾಪನೀಸ್ ರೆಡ್ ಡೈಮಂಡ್ ಕೊಟ್ಟಿದ್ರಿ, ಅದು ಆ ಕಡೆ ಇಟ್ಟಿದ್ದೀನಿ ಸ್ಯಾಂಪಲ್ಲು.
Okay okay ಓಕೆ ಓಕೆ
ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಅದನ್ನ ಈ ಪೂರ ಬೆಲ್ಟ್ ಮಾಡೋಣ ಅಂತ ಸ್ಪ್ರೇ ಮಾಡ್ತಾ ಇದೀವಿ.
okay okay ಓಕೆ ಓಕೆ ಓಕೆ.
ಮಳೆ ಬರಲಿ ಅಂತ ಕಾಯ್ತಾ ಇದೀವಿ.
ಈಗ ಇಲ್ಲಿ 750 ಜಾಪನೀಸ್ ರೆಡ್ ಡೈಮಂಡ್ ಕೂರಿಸ್ತಿದ್ದೀರಾ?
ಹಾಂ, ಆಲ್ಮೋಸ್ಟ್ 750 to 800.
ಹ್ಞೂ ಹ್ಞೂ Okay.
Spacing ನೋಡಿಕೊಂಡು.
ಇಲ್ಲ, ನಿಮ್ಮ ಲೇಬರ್ದು ಅಪ್ರಿಸಿಯೇಷನ್ ಹೇಳಲೇಬೇಕು.
ಆಬ್ವಿಯಸ್ಲಿ ಅವರೇ ಮೇಯ್ನು ನಮಗಿಂತ.
ನಿಮ್ದು ಎಷ್ಟು ನಿಮಗಿನ್ನ ಜಾಸ್ತಿ ಅವ್ರದ್ದೇ ಎಫರ್ಟ್ ಇರೋದು, ಸರಿನಾ?
ಅಬ್ಸಲ್ಯೂಟ್ಲಿ.
ಅವ್ರನ್ನ ಈ ಟೈಮಲ್ಲಿ ಅವರು ಮಾತಾಡಿದರೆ ಮಾತಾಡಲಿಲ್ಲ, ಸರಿನಾ? ಬಟ್ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಇಲ್ಲ, ಮಕ್ಳ ಥರ ಅವ್ನ ಮಕ್ಳನ್ನ ಹೆಂಗೆ ನೋಡ್ಕೋತಾನ ಹಂಗೆ ನೋಡ್ಕೊಂಡು ಹೋಗಿದ್ದಾನೆ.
ಇಲ್ಲ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ plants.
ಹಾಂ
Already almost 3.5-4 feet ಬಂದಿದೆ.
ಹಾಂ, ಬಂದಿದೆ.
ಸೊ ಭಾಳ ಖುಷಿ ಆಗ್ತಿದೆ. ಪ್ರೂನಿಂಗು ಅಷ್ಟೇ ನೋಡಿ, ಅವತ್ತು ಮಾಡಿದ ಪ್ರೂನಿಂಗ್ ಇವತ್ತು ನಿಮ್ಗೆ ಅನಿಸ್ತಿದ್ಯಾ ಪ್ರೂನಿಂಗ್ ಮಾಡಿದ್ದಕ್ಕೆ ರೈಟ್ ಟೈಮಿಗೆ ಮಾಡಿದ್ದೀವಿ ಅಂತ?
ಹಾಂ, ತುಂಬ ನಾವು ಅಂದ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಹಾಂ, ಏಕೆಂದರೆ ಸೀಬೆ ಅಂತ ವಿಚಾರ ಬಂದಾಗ ನಾವು ಪ್ರೂನಿಂಗ್ ಎಷ್ಟು ಚೆನ್ನಾಗಿ ಮಾಡ್ತೀವೋ ಅಷ್ಟು ಬ್ರಾಂಚಸ್ ಬರುತ್ತೆ.
ಟೂ ಪ್ರೂನಿಂಗ್ ಮಾಡಿಸಿದ್ವಲ್ಲ.
ಸೊ ಅದನ್ನು ನೀವು ಲೈವಾಗಿ ನೋಡಿದ್ರಿ ನೀವು. ಸೊ ಈಗೆಲ್ಲ ಕವರ್ ಹಾಕ್ಸ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಇನ್ನು 44, ಇನ್ನೊಂದು 40-45 ಡೇಸ್ಗೆ ಇಲ್ಲೂ ಕಾಯಿ ತಿನ್ನೋ ಹಾಗಾಗತ್ತೆ. ನೋಡಿ ಎಷ್ಟು ಮೊಗ್ಗುಗಳು,
ಮಾಮೂಲಿ NPK.
ತುಂಬ ಮೊಗ್ಗು ಬಿಡುತ್ತೆ ಅಲ್ವಾ ಸರ್?
ಹಾಂ, ತುಂಬ ಇದೆ ಶಶಿ.
ಹಾಂ,
ದಿನಾ ಅದೇ ಒಂದು ಕೆಲಸ ಆಗೋದು.
Okay okay. ನೋಡಿ ಸ್ನೇಹಿತರೆ, ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದೇ ರೀತಿ ಮೇಂಟೆನೆನ್ಸ್ ನಿಮಗೂ ಕೂಡ ಹೇಳ್ಕೊಡ್ತೀವಿ, ಜೊತೆಗೆ ಪ್ಲಾಂಟೇಷನ್ ವಿಸಿಟ್ ಕೂಡ ಮಾಡಿಕೊಡ್ತೀವಿ. ಸೊ ಅದಕ್ಕೇನು ಚಾರ್ಜಸ್ ಅಂತ ಏನೋ ನಾವು ಮಾಡೋದೇ ಇಲ್ಲ, ಸರಿನಾ? ಸೊ ಇವ್ರಿಗೆ ಫೋಮ್ ಕೂಡ ತಂದುಕೊಟ್ಟಿದ್ದೀನಿ ನನ್ನ ಕಡೆ, ನಾನು ಸ್ಯಾಂಪಲ್ಗೋಸ್ಕರ. ನೀವು ನೋಡ್ಬೋದು. ಇದನ್ನು ಹಾಕಿದ್ರೆ ಮಾತ್ರ ನಿಮಗೆ ಕ್ವಾಲಿಟಿ ಬರುತ್ತೆ, ಇದನ್ನು ಹಾಕಲಿಲ್ಲ ಅಂದರೆ ಅಷ್ಟು ಕ್ವಾಲಿಟಿ ಬರೋಲ್ಲ, ರೌಂಡ್ ಶೇಪು ನೀಟಾಗಿ ಬರೋಲ್ಲ. ಸೊ ಈ ರೀತಿ ಫೋಮ್ ನೆಟ್ ಹಾಕ್ಲೇಬೇಕಾಗತ್ತೆ, ಸರಿನಾ? ಮೇಯ್ನು ನೋಡಿ, ನಾನು ಹೇಳ್ದಂಗೆ ಕೆಳಗಡೆ ಇವರು ಅವತ್ತೆಲ್ಲ ಬ್ರಾಂಚಸ್ಸು ಕಟ್ ಮಾಡಿಸಿದ್ದೆ. ಸೊ ಎಲ್ಲ ಬ್ರಾಂಚಸ್ಸು ಕಟ್ ಮಾಡಿಸಿದ್ಮೇಲೆ ಕೆಳಗಡೆ ಯಾವುದೂ ಬ್ರಾಂಚಸ್ ಬಿಟ್ಟಿಲ್ಲ. ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ ಗಿಡ, ಎಷ್ಟು ಎಕ್ಸಲೆಂಟಾಗಿ ಕಾಣ್ತಿದೆ ಕೆಳಗಡೆ ಎಲ್ಲ ಬ್ರಾಂಚಸ್ ಇದು ಮಾಡಿರೋದ್ರಿಂದ. ಸೊ ಇದೇ ರೀತಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇವರಿಗೆ ಜಾಪನೀಸ್ ರೆಡ್ ಡೈಮಂಡ್ ಕೂಡ ಸ್ಯಾಂಪಲ್ಗೆ ಈಗ ಒಂದು ತಿಂಗಳಲ್ಲಿ ಕೊಟ್ಟಿದ್ದೆ, ಒಂದೊಂದೂವರೆ ತಿಂಗಳಲ್ಲಿ. ಸೊ ಅದನ್ನು ತೋರಿಸ್ತೀನಿ, ಸರಿನಾ? ಚೆನ್ನಾಗಿ ಬರ್ತಾ ಇದ್ದಾವೆ ಅವ್ರು. ಅದಕ್ಕೆ ಇವಾಗ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ ಕೂಡ ಇದ್ದಾರೆ ಜಾಪನೀಸ್ ರೆಡ್ ಡೈಮಂಡು. ನೋಡಿ, ಇದು ಇವಾಗ ಪ್ರೂನಿಂಗ್ ಬಂದಿದೆ ಜಪಾನೀಸ್ ರೆಡ್ ಡೈಮಂಡು. ಲಾಕಿಂಗ್ಸ್ ಎಲ್ಲ ಓಪನ್ ಆಗ್ತಾಯಿದೆ. ಜಸ್ಟ್ 1-1.5 ಮಂತ್ ಆಗಿದೆ ಅಷ್ಟೇ ಕೊಟ್ಟು. ಆಲ್ರೆಡಿ ಕಾಯಿ ಕೂಡ ಬಿಡ್ತಾ ಇದೆ, ನೀವು ನೋಡ್ಬೋದು ಎಷ್ಟು ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ ಅಂತ. ಇದೆಲ್ಲ ಜಾಪನೀಸ್ ರೆಡ್ ಡೈಮಂಡ. ಸೊ ಇವ್ರು ನರ್ಸರಿ ಹತ್ರನೇ ಬಂದು ತೊಗೊಂಡೋಗಿದ್ರು, ಸರಿನಾ? ತುಂಬ ಚೆನ್ನಾಗಿ ಬರ್ತಾಯಿದೆ Japanese red diamond. Just 1.5 month old ಅಷ್ಟೇ ಇವೆಲ್ಲ. ಪ್ರತಿಯೊಂದರಲ್ಲೂ ಫ್ಲವರಿಂಗ್ ಇದೆ. ಸೊ ಇದನ್ನು ನೋಡಿ ಅವರು ಸ್ಯಾಟಿಸ್ಫೈ ಆಗಿ ಈಗ ಮತ್ತೆ ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇದ್ದಾರೆ, ಮತ್ತೆ ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ಜಪಾನೀಸ್ ರೆಡ್ ಡೈಮಂಡ್ನ. ಸೊ ನಾನು ಕೂಡ ಹಾಕಕ್ಕೆ ಹೇಳಿದ್ದೀನಿ. ಇವಾಗ 750 ಪ್ಲ್ಯಾಂಟ್ಸು ಜಪಾನೀಸ್ ರೆಡ್ ಡೈಮಂಡು ಕೂರಿಸ್ತಾರೆ, ಸರಿನಾ?
ಸೊ ಇದೇ ರೀತಿ ಎಕ್ಸಲೆಂಟ್ ಕ್ವಾಲಿಟಿ ಲೈಟ್ ಪಿಂಕ್ ಗಿಡಗಳಾಗಲಿ ಅಥವಾ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳಾಗಲಿ ಬೇಕಾದವರು ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ? ನೋಡಿ ಲೆಮನ್ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ಅಂತ, ಎಕ್ಸಲೆಂಟಾಗಿ ಬಂದಿದೆ. ಇದು ಬಂದು ಕಾಗಜಿ ಲೆಮನ್ನು, ಸರಿನಾ? ಸೊ ನೋಡಿ ಪ್ರತಿಯೊಂದು ಗಿಡದಲ್ಲೂ ಹೂವು ಪಿಂದೆ ಎಷ್ಟು ಚೆನ್ನಾಗಿದೆ, ಬ್ರ್ಯಾಂಚಸ್ ಯಾವ ಥರ ಓಪನ್ ಆಗಿದೆ. ದಯವಿಟ್ಟು ನಂದು ಪ್ರೂನಿಂಗ್ ವೀಡಿಯೋಸ್ನ ಫಾಲೋ ಅಪ್ ಮಾಡಿ. ನಾನು ಹೇಳಿದ ರೀತಿ ಪ್ರೂನಿಂಗ್ ಮಾಡಿದ್ರೆ ನಿಮ್ಮ ಗಿಡಗಳು ಸಹಿತ ಇದೇ ಥರ ಬರ್ತವೆ, ಅದ್ಭುತವಾಗಿರ್ತವೆ, ಸರಿನಾ? ಪ್ರತಿಯೊಂದೂ ಇದೇ ಥರ. ರೋಗ ರುಜಿನೂ ಅಷ್ಟೇ, ನಾನು ಹೇಳೋ ಸ್ಪ್ರೇನ ಮೇಂಟೈನ್ ಮಾಡಿ, ಯಾವುದೇ ರೋಗ ರುಜಿನ ಇಲ್ದಂಗೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ರಾಂಚಸ್ ಇದೆ, ಖುಷಿ ಆಗ್ತಿದೆ ನೋಡೋಕ್ಕೆ. ಗಿಡ ಕೊಡೋದು ಒಂದು ಕಡೆ ಆದರೆ ಅದನ್ನು ಮೇಂಟೈನ್ ಮಾಡೋದು ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಮೇಯ್ನು ಗಿಡ ಚೆನ್ನಾಗಿರಬೇಕು. ಸೊ ಆ ಗಿಡಗಳು ನಾನು ನಿಮಗೆ ಸಪ್ಲೈ ಮಾಡಿಕೊಡ್ತೀನಿ, ಜೊತೆಗೆ ಮೇಂಟೆನೆನ್ಸ್ ಹೇಳ್ಕೊಡ್ತೀನಿ. ಜೊತೆಗೆ ಇವಾಗ ಪ್ರೆಸೆಂಟ್ ಆರಾಧ್ಯ ನರ್ಸರಿ ವತಿಯಿಂದ ಟ್ರೈಕೋಡರ್ಮ್ ಆಗಿರ್ಬೋದು, ಸೂಡೋಮೋನಸ್ ಆಗಿರ್ಬೋದು, ಪ್ಯಾಸಿಲೋಮೈಸಿಸ್ ಆಗಿರ್ಬೋದು, ಪ್ರತಿಯೊಂದು ನಮ್ಮ ಕಡೆಯಿಂದ ಇವಾಗ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾಯಿದ್ದೀವಿ ಪ್ರತಿಯೊಂದು ಸೀಬೆ ಗಿಡದ ಜೊತೆಗೆ. ಸೊ ಅದನ್ನು ಬೇಕಾದರೆ ಆಫರ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಬೆಸ್ಟ್ ರೇಟು, ಬೆಸ್ಟ್ ಗಿಡಗಳನ್ನ, ಇದೇ ರೀತಿ ಗಿಡಗಳನ್ನ ನಾವು ನಿಮಗೆ ಸಪ್ಲೈ ಮಾಡಿಕೊಡ್ತೀವಿ, ಸರಿನಾ? ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಹೋದ್ಸಲಿಗೆ ಗಿಡಗಳು ಕಟ್ ಮಾಡಿರಲ್ಲ ಮುನ್ರಾಜು ಅಂತ, ಸೇಮ್ ಇಲ್ಲೇ ಇದ್ದಾರೆ. ಸೊ ಹಾಕಿ ಇದು ಬ್ಯಾಗಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನೋಡಿ ಅವರು. ಅವ್ರ ಕೈಲೇ ಮಾಡಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಆ ಥರ ಹಾಕಬೇಕು. ಸಾಕು ಬಿಡಿ ಮುನ್ರಾಜು. ಈಗ ನೀಟಾಗಿ ಅದನ್ನು ಕಟ್ಟಿ, ನೀಟಾಗಿ ತೋರಿಸಿ. ಹಾಂ ಹಾಂ ಅದಕ್ಕೆ ತೋರಿಸಿ, ಹಂಗೆ ತೋರಿಸಿ, ತೋರಿಸಿ, ಏನಾಗಲ್ಲ, ಹಂಗೆ ತೋರಿಸಿ, ಡೈರೆಕ್ಟ್ ತೋರಿಸಿ.
ಇದು ಕಟ್ಟಬೇಕಾ?
ಹಾಂ, ಈಗ ಸ್ಟೆಮ್ಮಿಗೆ ಸೇರಿಸಿ ಅದು ಫುಲ್ ಕಟ್ಬೇಡಿ, ಒಂದು ಸ್ಟೆಮ್ಮಿಗೆ ಕಟ್ಟಿ ಮೇಲ್ಗಡೆ ಯಾವ್ದಾನೂ ಒಂದು ಕಟ್ಟಿ.
ಯಾವ್ದಾನ ಒಂದು ಇದ್ರ ಹಾಂ ಸರಿ.
ಇನ್ನೊಂದು ಗಂಟೆ ಹಾಕ್ಬಿಡಿ.
ಹ್ಞೂ ಸರಿ.
ಸೂಪರ್. ನೋಡಿ, ಇದು ಬ್ಯಾಗಿಂಗ್ ಮಾಡುವ ವಿಧಾನ. ಸೊ ಇದನ್ನು ರೈತರ ಕೈಲೇ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಅವ್ರ ಕೈಲೇ ಮಾಡಿಸ್ದೆ. ನೀವು ನೋಡ್ಬೋದು, ಇದೇ ಗಿಡಗಳನ್ನೇ ನಾವು 2 ಮಂತ್ಸ್ ಬ್ಯಾಕು ಇಲ್ಲೇ ಬಂದು ಇದೇ ಜಾಗದಲ್ಲಿ ಇವ್ರ ಕೈಲೇ ಕಟ್ ಮಾಡಿಸಿದ್ವಿ, ಮುನ್ರಾಜ್ ಅವ್ರ ಕೈಲಿ. ಈಗ ಆಲ್ರೆಡಿ ಬ್ಯಾಗಿಂಗ್ ಹಾಕೋ ಲೆವೆಲ್ಗೆ ಬೆಳೆಸಿದ್ದಾರೆ, ತುಂಬ ಅದ್ಭುತವಾಗಿ ಬೆಳೆಸಿದ್ದಾರೆ, ಹೇಳ್ದಂಗೆ ಚಾಚು ತಪ್ಪದೆ ಮಾಡಿದ್ದಾರೆ, ಭಾಳ ಖುಷಿಯಾಗುತ್ತೆ. ಸರಿನಾ ಮುನ್ರಾಜ್ ಅವರೇ, ಮಾತಾಡ್ರಿ. ಇಲ್ಲಿ ಮಾತಾಡಿ, ಪರವಾಗಿಲ್ಲ.
ನಾನು
ಹೆಂಗೆ ಮೇಂಟೈನ್ ಮಾಡಿದ್ಯಲ್ಲ, ಏನೇನು ಮಾಡಿದ್ಯಾ, ಹೆಂಗೆ ಮೇಂಟೈನ್ ಮಾಡಿದ್ಯಾ?
ಸಾರ್ ಹೇಳ್ತಾರೆ.
ಸರ್ ಹೇಳ್ತಾರಾ?
ನನಗೆ ಕನ್ನಡ ಅಷ್ಟು ಬರಲ್ಲ ಸರ್.
ಸರಿ ಸರಿ, ಕನ್ನಡ ಅಷ್ಟು ಬರಲ್ಲ ಅಂತನಾ?
ಹಾಂ
ತೊಂದರೆ ಇಲ್ಲ, ಹೇಳು, ಚೆನ್ನಾಗೇ ಮಾತಾಡ್ತೀಯ. ಪ್ರಸಾದ್ ಸರ್ ಮಾತಾಡ್ತೀರಾ?
ಸರ್ ಮಾತಾಡಿ.
ಏನು
ಹೇಳಿ, ರಿವ್ಯೂ ಹೇಳಿ ಅಷ್ಟೇ.
ಎಷ್ಟು ಸಾಕು?
4 ಮಂತ್ಸ್ ಆಗಿದೆ ಅಂದ್ಕೊಳ್ಳಿ, 4.5 ಮಂತ್ಸು.
ಹ್ಞೂ 4
ಏಪ್ರಿಲ್ 5.
ಐದಾಯ್ತಾ? ಹ್ಞೂ
ಏಪ್ರಿಲ್ ಇವಾಗ ತಾನೇ ಬಿದ್ದೈತೆ.
ಹ್ಞೂ
ಹ್ಞೂ ಇದು.
ಸರಿನಾ? ಎಷ್ಟು ಎಕ್ಸಲೆಂಟಾಗಿ ಬಂದಿದೆ ಕ್ವಾಲಿಟಿ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ಸ್ಟೆಮ್ ಆಲ್ರೆಡಿ ಯಾವ ಲೆವೆಲ್ಗೆ ಸ್ಟೆಮ್ ಬಂದಿದೆ, ಜೊತೆಗೆ ಎಷ್ಟು ಲಾಕಿಂಗ್ಸ್ ಓಪನ್ ಆಗಿದೆ, ಎಷ್ಟು ಮೊಗ್ಗಾಗಿದೆ ನೀವೇ ನೋಡಿ. ಒಂದು ಚೂರು ರೋಗ ರುಜಿನ ಇಲ್ಲ, ತುಂಬ ಅದ್ಭುತವಾಗಿ ಬೆಳೆದಿದ್ದಾರೆ. ನನಗೆ ಈ ರೀತಿ ಹೇಳಿದ್ದನ್ನು ಚಾಚು ತಪ್ಪದೆ ಮೇಂಟೈನ್ ಮಾಡೋಂತಹ ರೈತರು ಅಥವಾ ಪರ್ಸನ್ಸು ಭಾಳ ಇಷ್ಟ. ಯಾಕೆಂದರೆ it doesn't matter, money doesn't matter. So ಇಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಪ್ರತಿಯೊಂದು ಸ್ಟೆಮ್ಮು ಎಷ್ಟು ದಪ್ಪ ಆಗಿದೆ ನೋಡಿ. ಆಲ್ರೆಡಿ ಟ್ರಯಲ್ಗೆ ಇದರಲ್ಲಿ ಬಿಡ್ಬೋದು, ಅಷ್ಟು ತುಂಬ ಚೆನ್ನಾಗಿ ಬಂದಿದೆ. ಸರಿನಾ? ಆಲ್ರೆಡಿ ನೋಡಿ ಫ್ರೂಟಿಂಗ್ ಇದೆ. ಇವಾಗ ಕವರ್ ಹಾಕೋಕ್ಕೆ ಅಂತ ಹೇಳಿ ಕವರ್ ತಂದು ಕೊಟ್ಟಿದ್ದೀನಿ. ಸೊ ಬ್ಯಾಗಿಂಗ್ ಕವರು, ಅದು ಬ್ಯಾಗಿಂಗ್ ಕೂಡ ಮಾಡಿಸ್ತೀನಿ ನಾನು ಇವಾಗ. ನಿಂಬೆಕಾಯಿ ಸೈಜಿಗೆ ಬ್ಯಾಗಿಂಗ್ ಮಾಡಬೇಕು, ಅದು ಬ್ಯಾಗಿಂಗ್ ಮಾಡೋಕ್ಕೆ ಯೋಗ್ಯ ಇದೆ ಕರೆಕ್ಟಾಗಿ. ಸೊ ನಾನು ಬ್ಯಾಗಿಂಗ್ ಕೂಡ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ.